ನಮ್ಮ Bright Side Kannada YouTube ಚಾನೆಲ್ಗೆ ಸ್ವಾಗತ. ಮಿತ್ರರನ್ನು ಹೇಗೆ ಮಾಡಬೇಕು ಎಂಬುದಕ್ಕೆ ಕೆಲವು ಸರಳ ಸಲಹೆಗಳು. ಒಂದು. ನಗು ಮತ್ತು ಸ್ನೇಹಪೂರ್ಣ ಬೋಧನೆ. ಸಹಜವಾಗಿ ಹಸನ್ಮುಖವಾಗಿ ಇರುವುದು ಸ್ನೇಹಕ್ಕೆ ದಾರಿ ತೋರುತ್ತದೆ. ನಿಮ್ಮ ನಗು ಮತ್ತು ಸ್ನೇಹಪೂರ್ಣ ವರ್ತನೆ ಇತರರಿಗೆ ನಿಮ್ಮ ಜೊತೆ ಮಾತನಾಡಲು ತಾಕೀತು ಮಾಡುತ್ತದೆ. ಎರಡು. ಆಲಿಸಲು ಸಿದ್ಧರಾಗಿರಿ. ಸ್ನೇಹವೆಂದರೆ ಕೇವಲ ಮಾತನಾಡುವುದು ಮಾತ್ರವಲ್ಲ, ಇತರರ ಮಾತುಗಳನ್ನು ಎಚ್ಚರಿಕೆಯಿಂದ ಕೇಳುವ ಗುಣವೂ ಮುಖ್ಯ. ಅವರ ಅಭಿಪ್ರಾಯ, ಭಾವನೆಗಳನ್ನು ಗೌರವಿಸಿ. ಮೂರು. ಸರಳ ಮತ್ತು ನಿಜವಾಗಿರಿ. ನಿಮ್ಮ ಸ್ವಭಾವವನ್ನು ಬದಲಾಯಿಸದೆ ನಿಜವಾದ ರೀತಿಯಲ್ಲಿ ವರ್ತಿಸುವುದು ಸ್ನೇಹವನ್ನು ಪ್ರಾಮಾಣಿಕವಾಗಿರಿಸುತ್ತದೆ. ನಾಲ್ಕು. ಹೊಂದಾಣಿಕೆ ಮತ್ತು ಸಹಾನುಭೂತಿ. ಇತರರ ನಂಬಿಕೆ ಮತ್ತು ಅಭಿಪ್ರಾಯಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿ. ಅವರೊಂದಿಗೆ ಹೊಂದಾಣಿಕೆ ಸಾಧಿಸುವ ಮೂಲಕ ಒಳ್ಳೆಯ ಸ್ನೇಹ ನಿರ್ಮಾಣವಾಗುತ್ತದೆ. ಐದು. ಸಾಮಾನ್ಯ ಆಸಕ್ತಿಗಳನ್ನು ಪತ್ತೆಹಚ್ಚಿ. ಹೋಬಿಗಳು, ಆಟಗಳು ಅಥವಾ ಚಟುವಟಿಕೆಗಳಲ್ಲಿ ಉತ್ಸಾಹವನ್ನು ಹಂಚಿಕೊಳ್ಳುವುದು ಸ್ನೇಹವನ್ನು ಬಲಪಡಿಸುತ್ತದೆ. ಆರು. ಸಹಾಯ ಮಾಡುವ ಮನೋಭಾವ. ಯಾರಿಗಾದರೂ ಸಹಾಯ ಮಾಡುವ ಬಯಕೆ ಹೊಂದುವುದು ನಿಮ್ಮ ಬಗ್ಗೆ ಉತ್ತಮ ಅಭಿಪ್ರಾಯವನ್ನು ಮೂಡಿಸುತ್ತದೆ ಮತ್ತು ನಿಮಗೆ ಸ್ನೇಹಿತರನ್ನು ಹೆಚ್ಚು ಗೆಲ್ಲಲು ಸಹಾಯ ಮಾಡುತ್ತದೆ. ಏಳು. ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ. ಶಾಲೆ, ಪಾಠದ ಹೊರಗಿನ ಕಾರ್ಯಗಳು, ಸಮುದಾಯ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡರೆ ಹೊಸ ಜನರನ್ನು ಭೇಟಿಯಾಗಲು ಮತ್ತು ಸ್ನೇಹಗಳನ್ನು ಬೆಳೆಸಲು ಅವಕಾಶ ಸಿಗುತ್ತದೆ. ಎಂಟು. ಎರಡು ಮಿಟುಕು ಮಾತುಗಳನ್ನು ಆರಂಭಿಸಿ. ಒಂದು ಸರಳ "ಹಲೋ, ನೀವು ಹೇಗಿದ್ದೀರಿ?" ಅಥವಾ "ನಿಮ್ಮ ಹೆಸರು ಏನು?" ಇಂತಹ ಪ್ರಶ್ನೆಗಳು ಸ್ನೇಹಕ್ಕೆ ಮೊದಲ ಹೆಜ್ಜೆಯಾಗಿ ಪರಿಣಮಿಸಬಹುದು. ಒಂಬತ್ತು. ಕೋಪವನ್ನು ತೊರೆದು ಸಹನಶೀಲವಾಗಿರಿ. ಯಾವುದೇ ಗಲಾಟೆ ಅಥವಾ ಭಿನ್ನಾಭಿಪ್ರಾಯಗಳಾಗಿದ್ದರೆ ಅದನ್ನು ನೇರವಾಗಿ ಪರಿಹರಿಸಲು ಪ್ರಯತ್ನಿಸಿ. ದೀರ್ಘಕಾಲಿಕ ಸ್ನೇಹಕ್ಕಾಗಿ ಸಕಾರಾತ್ಮಕ ಮನೋಭಾವವನ್ನು ಕಾಪಾಡಿಕೊಳ್ಳಿ. ಹತ್ತು. ಸಮಯ ನೀಡಿರಿ. ಸ್ನೇಹ ಹುರಿಯಲ್ಲಿನ ಸಂಬಂಧವಲ್ಲ, ಧೈರ್ಯ, ಸಮಯ ಮತ್ತು ನಂಬಿಕೆಯನ್ನು ವೃದ್ಧಿಸುವ ಕಾರ್ಯವಾಗಿದೆ. ನಿಷ್ಠೆ, ಗೌರವ ಮತ್ತು ಪ್ರಾಮಾಣಿಕತೆಯಿಂದ ಸ್ನೇಹವನ್ನು ಬೆಳೆಸಿದರೆ ಅದು ದೀರ್ಘಕಾಲಿಕವಾಗಿ ಬಾಳುತ್ತದೆ.